ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ರಾಗಿ ಹಿಟ್ಟಿನಿಂದ ಒಂದು ಅಂಬಲಿ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ನೋಡಿ, ಇಲ್ಲಿ ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಆಗ್ತದೆ. ಇಷ್ಟು ಏನು ಬೇಕಾಗಿಲ್ಲ, ಎರಡು ಸ್ಪೂನ್ ಆದರೆ ಸಾಕು. ಈಗ ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಈ ಬೇಸಿಗೆಗಾಲದಲ್ಲಿ ರಾಗಿ ಅಂಬಲಿ, ಜೋಳದ ಅಂಬಲಿ ಈ ಥರ ಅಂಬಲಿ ಮಾಡಿ ಕುಡಿತಾ ಇದ್ದರೆ ಒಳ್ಳೇದು ಆರೋಗ್ಯಕ್ಕೆ. ಊಟನೇ ಬೇಡ ಅಂತ ಹೆಚ್ಚೆಚ್ಚು ನೀರು ಕುಡಿತಾ ಇರ್ತೀವಿ. ಈ ಟೈಮ್ದಲ್ಲಿ ಇಂಥದ್ದೆಲ್ಲ ಮಾಡ್ಕೊಂಡು ಕುಡಿದ್ರೆ ಒಳ್ಳೇದು, ಆರೋಗ್ಯಕ್ಕೆ ತಂಪಾಗಿರ್ತದೆ. ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸಿಪ್ಪೆ ತೆಗೆದುಬಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಚಮಚದಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಒಂದು ಎರಡೇ ಎರಡು ಹಸಿರು ಮೆಣಸು ತೊಗೊಂಡಿದ್ದೀನಿ. ಹಸಿರು ಮೆಣಸು ಬೇಡ ಅಂದ್ರೆ ನೀವು ಹೀಗೇನೆ ಮಾಡ್ಕೋಬೋದು. ಇದನ್ನೆಲ್ಲ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಸಣ್ಣಗೆ ಕುಟ್ಟಬೇಕು ಅದು. ನೋಡಿ, ಇಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಇದು ನುಣ್ಣಗೆ ಕುಟ್ಟಿ ಪುಡಿ ಪೇಸ್ಟ್ ಮಾಡಿಕೊಂಡು ರಾಗಿ ಅಂಬ್ಲಿಗೆ ಹಾಕ್ಲಿಕ್ಕಿದೆಲ್ಲ. ನೋಡಿ, ನುಣ್ಣಗೆ ಕುಟ್ಕೊಂಡಿದ್ದೀನಿ. ಈ ಥರ ಪೇಸ್ಟ್ ಹಾಕಬೇಕಿದು. ಇದನ್ನು ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ, ಒಂದು ಲೀಟ್ರಷ್ಟು. ಆ ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ನೀರು ಕುದಿ ಬರ್ತಾಯಿದೆ. ಒಂದು ಲೀಟ್ರಷ್ಟು ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ. ಒಂದು ಎರಡು ಜನಕ್ಕೆ ಆಗುವಷ್ಟು ಅಂಬ್ಲಿ ಮಾಡ್ತಾಯಿದ್ದೀನಿ ನಾನು ಇವತ್ತು. ಅದು ಕುದಿ ಬರ್ಬೇಕು, ಅದೆಲ್ಲ ಹಾಕಿದ್ಮೇಲೆ ನೀರು ಕುದೀತಾ ಇರಬೇಕು. ನೋಡಿ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಆವಾಗಲೇ ಸ್ವಲ್ಪ ಹಾಕಿದ್ದೆ ಮಸಾಲೆ ಕುಟ್ಟುವಾಗ, ಈಗ ಮತ್ತೆ ಒಂದು ಸ್ವಲ್ಪ ಹಾಕಿದ್ದೀನಿ. ಒಟ್ಟು ಟೋಟಲಾಗಿ ಒಂದು ಅರ್ಧ ಚಮಚದಷ್ಟು ಹಾಕಿದ್ದೀನಿ. ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೋಡಿ, ಆ ಕಡೆ ನೀರು ನೀರು ಕುದೀತಾ ಇರಲಿ. ಇಲ್ಲಿ ಈ ಕಡೆ ಎರಡು ಸ್ಪೂನಷ್ಟು ರಾಗಿ ಹಿಟ್ಟು ತೊಗೊತಾ ಇದ್ದೀನಿ. ತೊಗೊಂಡು ನೀರು ಹಾಕಿ ಗಂಟಿಲ್ಲದಾಗೆ ಇಲ್ಲೇನ ಕಲಸಿಟ್ಕೊಂಡ್ಬಿಡ್ಬೇಕು. ಇದನ್ನು ಕಲಸಿಟ್ಕೊಂಡು ಅದಕ್ಕೆ ಹಾಕಿ ತಿರುವಾಗ ಸುಲಭ ಆಗ್ತದೆ. ಮುಂಚೆನೇ ಕಲಸಿಟ್ಕೊಂಡ್ಬಿಟ್ರೆ. ಕಲಸ್ಲಿಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ, ಗಂಟಿಲ್ಲದಾಗೆ ಕಲಸ್ಕೊಳ್ಳಿ. ನೋಡಿ, ಇಲ್ಲಿ ಗಂಟಿಲ್ಲದಾಗೆ ಎಲ್ಲ ಕಲಸ್ಕೊಂಡು ಇಟ್ಕೊಂಡಾಯ್ತು. ಆ ಕಡೆ ನೀರು ಕೂಡ ಕುದೀತಾ ಇದೆ. ನೋಡಿ, ಒಂದು ಕೈಲೇ ಹಾಕ್ತಾ ಒಂದು ಕೈಲೇ ತಿರಿತಾ ಇರಬೇಕು ಗಂಟಿಲ್ಲದಾಗೆ. ಇನ್ನೂ ಒಂದು ಸ್ವಲ್ಪ ಕೂಡು ತನಕ ತಿರಿತಾನೆ ಇರ್ರಿ, ಯಾಕಂದ್ರೆ ಗಂಟಾಗೋದಿಲ್ಲ. ಕೈ ಬಿಟ್ಟರೆ ಸ್ವಲ್ಪ ಗಂಟಾಗ್ತದೆ ಹಾಕಿದ ಕೂಡಲೇ. ಹೀಗೆ ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ನಿಮ್ಗೆ ತಿಳು ಆಯ್ತಂದ್ರೆ ಮತ್ತೊಂದು ಸ್ಪೂನ್ ಹಿಟ್ಟು ಹಾಕಿ ಕಲಿಸ್ಕೋಬೋದು, ಹಾಕ್ಬೋದು. ಅದಕ್ಕೆ ಗಟ್ಟಿ ಆಯ್ತಂದ್ರೆ ಒಂದು ಒಂದು ಅರ್ಧ ಚಮಚದಷ್ಟು, ಒಂದು ಅರ್ಧ ಲೋಟದಷ್ಟು ಇಲ್ಲಕಂದ್ರೆ ಹಿಟ್ಟು ಹಾಕಿ ಕಲಸಿ ಹಾಕೋಬೋದು. ಮತ್ತು ಇಲ್ಲಾಂದ್ರೆ ನೀರು ಹಾಕೋಬೋದು ಒಂದು ಅರ್ಧ ಲೋಟದಷ್ಟು ಗಟ್ಟಿ ಆದರೆ. ತಿಳು ಆದರೆ ಅರ್ಧ ಚಮಚದಷ್ಟು ಹಿಟ್ಟು ಹಾಕಿ ಕಲಸ್ಕೋಬೋದು. ನೋಡಿ, ನಾ ಹಾಕಿದ್ದು ಎಲ್ಲ ಕರೆಕ್ಟ್ ಇದೆ. ಕುದಿ ಬರ್ಬೇಕು ಈಗ ಅದು. ನೋಡಿ, ಕುದೀತಾ ಇದೆ ಈಗ ಚೆನ್ನಾಗಿ. ಒಂದು ಐದಾರು ನಿಮಿಷ ಕುದಿಸ್ಬೇಕು ಅದನ್ನು ಸಣ್ಣ ಉರಿ ಇಟ್ಟು. ಕುದಿಸಿದಷ್ಟು ರುಚಿ ಜಾಸ್ತಿ ಆಗ್ತದೆ ಅಂಬ್ಲಿದು, ಗಟ್ಟಿ ಆಗ್ತಾ ಬರ್ತದೆ. ನಾವು ಆ ಟೈಮ್ದಲ್ಲಿ ತಳಗಿಳಿಸಿ ಮಜ್ಜಿಗೆ ಹಾಕಿ ಸ್ವಲ್ಪ ತಣ್ಣಗಾದ್ಮೇಲೆ ಹಾಕಬೇಕು ಮಜ್ಜಿಗೆನ ಕಡ್ದು. ನೋಡಿ, ಇಲ್ಲಿ ಒಂದು ಕಪ್ಪಷ್ಟು ಮೊಸರು ತೊಗೊಂಡಿದ್ದೀನಿ. ಮೊಸರು ತೊಗೊಂಡು ಮಜ್ಜಿಗೆ ಕಟ್ಟಲಿಕ್ಕಿದು ಅಂಬ್ಲಿಗೆ ಹಾಕಲಿಕ್ಕೆ ಮಜ್ಜಿಗೆ ಬೇಕಲ್ಲ. ನಿಮ್ಮ ಹತ್ರ ಮಜ್ಜಿಗೆನೇ ಇದ್ದರೆ ಅದನ್ನು ಹಾಕೋಬೋದು. ಮಜ್ಜಿಗೆ ಇಲ್ಲ ಅಂದರೆ ಈ ಥರ ಮೊಸರು ತೊಗೊಂಡು ಕಟ್ದು ಹಾಕ್ಬೋದು. ಇಲ್ಲಿ ಮಜ್ಜಿಗೆ ಕಟ್ಕೊಳ್ಬೇಕು. ಅದಕ್ಕೆ ಅಗತ್ಯ ಇರುವಷ್ಟು ನೀರು ಸೇರಿಸ್ಕೊಂಡು ಮಜ್ಜಿಗೆನ ಕಡ್ದು ಸೈಡಿಗೆ ಎತ್ತಿಟ್ಬಿಡಬೇಕು. ಅಂಬ್ಲಿ ತಣ್ಣಗಾದ್ಮೇಲೆ ಅಂಬ್ಲಿಗೆ ಹಾಕಬೇಕು ಮಜ್ಜಿಗೆನ. ನೋಡಿ, ಮಜ್ಜಿಗೆ ರೆಡಿ ಆಯಿತು. ಸೈಡಿಗೆ ಎತ್ತಿಟ್ಟು ಅಂಬ್ಲಿ ಕೂಡ ಕುದ್ದಿದೆ. ಈಗ ಒಂದು ಚೆನ್ನಾಗಿ ಒಂದು ಐದಾರು ನಿಮಿಷ ಕುದಿಸ್ಕೊಂಡಿದ್ದೀನಿ. ನೋಡಿ, ಹದ ಬಂದಿದೆ. ಇಷ್ಟಾದರೆ ಸಾಕು. ಗ್ಯಾಸನ್ನು ಆಫ್ ಮಾಡ್ಕೊಂಡು ತಣ್ಣಗಾಗ್ಲಿಕ್ಕೆ ಬಿಡುವ ಇದನ್ನು.
ನೋಡಿ, ಈಗ ತಣ್ಣಗಾಗಿದೆ ಎಲ್ಲ. ನೋಡಿ ಯಾವ ಥರ ತಣ್ಣಗಾಗಿ, ತಣ್ಣಗಾದ್ಮೇಲೆ ಇಷ್ಟು ಗಟ್ಟಿಯಾಗಿ ಬಂದಿದೆ. ಈ ಟೈಮ್ದಲ್ಲಿ ಮಜ್ಜಿಗೆ ಎಷ್ಟು ಬೇಕೋ ಅಷ್ಟು ನೀವು ಸೇರಿಸ್ಕೋಬೋದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು. ನಾನಿಲ್ಲಿ ಒಂದು ಎರಡು ಗ್ಲಾಸ್ನಷ್ಟು ಮಜ್ಜಿಗೆ ಸೇರಿಸಿದ್ದೀನಿ. ನೋಡಿ ಯಾವ ಥರ ಬಂತು. ಆವಾಗಲೇ ಎಷ್ಟು ಗಟ್ಟಿತ್ತು, ಈಗ ಮಜ್ಜಿಗೆ ಸೇರಿಸಿದ ಮೇಲೆ ಕರೆಕ್ಟಾಗಿದೆ. ನೋಡಿ ಈ ಥರ ಇರಬೇಕು ಅಂಬ್ಲಿ. ಕುಡಿತಾ ಇದ್ದರೆ ಅಷ್ಟು ರುಚಿಯಾಗಿರ್ತದೆ. ಮಧ್ಯಾಹ್ನ ಟೈಮ, ಸಾಯಂಕಾಲ ಕುಡಿಲಿಕ್ಕೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು, ಮಕ್ಕಳಿಗೆ ಕೂಡ ತುಂಬ ಒಳ್ಳೆಯದು ಮಾಡಿಕೊಟ್ರೆ. ಯಾವ ಥರ ಮಾಡೋದಂತ ನೋಡ್ಕೊಂಡ್ರಲ್ಲ, ನೀವು ಸಹ ಮಾಡ್ಕೊಳ್ಳಿ. ಹೇಗೆ ಬಂತಂತ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿದೆ. ಗ್ಲಾಸಿಗೆ ಹಾಕಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಬಂದಿದೆ. ಇದೇ ಥರ ಇರಬೇಕು ಕುಡಿಲಿಕ್ಕೆ, ಅಂದರೆ ಚೆನ್ನಾಗಿರ್ತದೆ ಕುಡಿಲಿಕ್ಕೆ. ತುಂಬ ಗಟ್ಟಿ ಆದರೆ ಅಷ್ಟು ಕುಡಿಲಿಕ್ಕೆ ಆಗೋದಿಲ್ಲ, ಅಷ್ಟು ಸರಿ ಆಗೋದಿಲ್ಲ ಅದು. ತೆಳು ಇರಬಾರ್ದು, ಗಟ್ಟಿ ಇರಬಾರ್ದು, ಈ ಅದರಲ್ಲಿ ಇರಬೇಕು ಅಂಬ್ಲಿ ಯಾವಾಗಲೂ. ನೋಡಿದ್ರೆಲ್ಲ ಯಾವ ಥರ ಮಾಡೋದಂತ ನೀವು ಸಹ ಮಾಡ್ಕೊಳ್ಳಿ, ಹೇಗೆ ಬಂತಂತ ತಿಳಿಸಿ.